Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹರೀಶ್ರವರಿಗೆ ಎದೆನೋವು ಬಂದಿದ್ದನ್ನು ಕುಮುದ ಸಿದ್ಧಾರ್ಥನಿಗೆ ಕರೆ ಮಾಡಿ ಹೇಳಿದ್ದಳು. ಸಂಜೆ ಭೇಟಿಯಾದಾಗಲೂ ಅದರ ಬಗ್ಗೆ ಮಾತನಾಡಿದ್ದರು. ಆದರೆ ಏನಾಗಿದೆ ಎಂದು ಅವಳಿಗೂ ಗೊತ್ತಿರಲಿಲ್ಲ. ಅವ ಗಾಬರಿಯಾಗಿದ್ದ. ಆದರೆ ತಾನಾಗಿಯೇ ಹೋಗಿ ಕೇಳದಿರುವ ಪರಿಸ್ಥಿತಿ. ಹಾಗಾಗಿ ವಾಸುರವರು ಮನೆಗೆ ಬರುವವರೆಗೂ ಕಾದಿದ್ದ. ರಾತ್ರಿ ಊಟದ ಹೊತ್ತಿಗೆ ಬಂದರು ವಾಸು. ಅಪ್ಪ, ಸರ್ ಹೇಗಿದ್ದಾರೆ? ಅವರಿಗೇನೋ ಇವತ್ತು ಹುಷಾರಿರಲಿಲ್ವಂತೆ ಕೇಳಿದ ಅವರು ಮನೆಯ ಒಳಗೆ ಬರುತ್ತಿದ್ದಂತೆ. ಆರಾಮಾಗಿದ್ದಾರೆ ಸಿದ್ದು, ಗ್ಯಾಸ್ಟ್ರಿಕ್ ಆಗಿ ಎದೆನೋವು ಬಂದಿತ್ತಂತೆ. ಆದರೆ ಅವ್ರಿಗೆ ಹುಷಾರಿಲ್ಲ ಅಂತ ನಿನಗೆ ಹೇಗೆ ಗೊತ್ತಾಯಿತು? ಸಹಜವಾಗಿತ್ತು ಅವರ ಪ್ರಶ್ನೆ. ಅದು ಅಪ್ಪ, ನನ್ನ ಫ್ರೆಂಡ್ ಹೇಳ್ದ ಎಂದ ಕುಮುದ ಅಲ್ಲಿ ಕೆಲಸ ಮಾಡುತ್ತಿರುವುದನ್ನು ಮುಚ್ಚಿಟ್ಟು. ಹೌದಾ, ನಿನ್ನ ಫ್ರೆಂಡ್ ಯಾರು? ಅಲ್ಲಿ ಕೆಲಸ ಮಾಡ್ತಿರೋದು ನನಗೆ ಗೊತ್ತಿಲ್ವಲ್ಲ? ಹಾಕಿದ್ದ ಶರ್ಟಿನ ಗುಂಡಿ ತೆಗೆಯುತ್ತಾ ಕೇಳಿದರು. ಈಗ ಹೊಸದಾಗಿ ಸೇರಿದಾನೆ ಅಪ್ಪ, ಒಂದಿನ ನಾನೇ ಪರಿಚಯ ಮಾಡಿಸ್ತೀನಿ ಬಿಡಿ ನಿಮಗೆ. ಈಗ ಊಟ ಮಾಡೋಣ ಬನ್ನಿ, ಲೇಟ್ ಆಯಿತು ಎಂದವ. ಅಂಬಿಕಾ, ಊಟಕ್ಕೆ ಬಡಿಸು ಎಂದ ಅಲ್ಲೇ ಕುಳಿತಿದ್ದ ತಂಗಿಯನ್ನು ನೋಡುತ್ತಾ. ಹ್ಞೂ ಅಣ್ಣ ಎಂದವಳು ಅಡುಗೆ ಮನೆಗೆ ಎದ್ದು ನಡೆದಳು. ಅಷ್ಟೊಂದು ಆಸ್ತಿ ಇರೋ ಆ ಮನುಷ್ಯನಿಗೆ ಅನುಭವಿಸೋ ಯೋಗ ಇಲ್ಲ ನೋಡಿ. ಎದೆ ನೋವು ಅದು ಇದು ಅಂತ ಆಸ್ಪತ್ರೆಗೆ ಹಣ ಕಟ್ತಾರೆ ಎಂದರು ಶೋಭಾ. ಟಿವಿ ನೋಡುತ್ತಾ ಕುಳಿತಿದ್ದರವರು. ಅದೆಲ್ಲ ನಿನಗ್ಯಾಕೆ, ಅವ್ರ ಜೀವನ ಅವರಿಗೆ ಎಂದರು ವಾಸು. ಅವ್ರ ಮಗಳ ಮದುವೆ ಮಾಡೋದಿಲ್ವಂತ ಅವರು. ಕೋಟಿಗಟ್ಟಲೆ ಇರೋ ಆಸ್ತಿನ ನೋಡ್ಕೊಳ್ಳೋದಕ್ಕೆ ಗಂಡು ಮಕ್ಕಳು ಇಲ್ಲ ನಿಮ್ಮ ಸರ್ಗೆ. ನನ್ನ ಮಗ ಸ್ವಲ್ಪ ದೊಡ್ಡವನಾಗಿದ್ದರೆ ಅವಳನ್ನು ನಮ್ಮನೆ ಸೊಸೆ ಮಾಡ್ಕೋಬಹುದಿತ್ತು ನೋಡಿ. ವಟವಟ ಎನ್ನುವ ಹೆಂಗಸಿಗೆ ಮಾತನಾಡಲು ಏನಿದ್ದರೂ ಸರಿಯೇ. ಶೋಭಾ, ಆಸೆಗೂ ಮಿತಿ ಇರಬೇಕು ಕಣೆ. ನಿನಗೆ ದೊಡ್ಡ ಮಗನಾಗಿ ಸಿದ್ದು ಇದ್ದಾನೆ ಅಲ್ವಾ, ಅವನಿಗೆ ಸರ್ ಮಗಳನ್ನು ಕಟ್ಟೋಕ್ಕಾಗುತ್ತಾ? ಏನಂತ ಯೋಚನೆ ಮಾಡ್ತೀಯೇ? ಮಾತಿಗೆ ಎಂದ ವಾಸುರವರ ಮಾತು ಕೇಳಿಸಿಕೊಂಡ ಸಿದ್ಧಾರ್ಥನಿಗೆ ಕ್ಷಣ ದಿಗಿಲಾಯಿತು. ಅಬ್ಬಾ, ಆ ಸೋಮಾರಿ ತಿಂಡಿಪೋತಿ ನನ್ನ ಜೊತೆನಾ? ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ ನನ್ನಿಂದ ಎಂದುಕೊಂಡ ಮನದಲ್ಲಿ. ಸಿದ್ದುಗೆ ಆ ಮಹಾರಾಣಿನ ಸಂಬಂಧ ಆಗಿಯೇ ಬಿಟ್ಟಿತೇನೋ ಎಂಬಂತೆ ಅಚ್ಚರಿಯಿಂದ ಬಾಯಿ ತೆಗೆದರು ಶೋಭಾ. ಅದೆಲ್ಲ ಆಗದಿರೋ ಮಾತು ಚಿಕ್ಕಮ್ಮ, ಈಗ ಬಿಡಿ ಆ ಮಾತನ್ನ. ಅಪ್ಪ, ನೀವು ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡೋಣ ಎಂದ ಸಿದ್ಧಾರ್ಥ್ ಅವರ ಮಾತನ್ನು ತಡೆದ ಅಲ್ಲಿಗೆ. ಶೋಭಾರವರು ತಮ್ಮ ಟಿವಿ ನೋಡುವ ಕಾರ್ಯಕ್ರಮ ಮುಂದುವರಿಸಿದರು. ಉಳಿದವರು ಊಟಕ್ಕೆ ಕುಳಿತರು.
ಆ ದಿನ ಬೆಳಗ್ಗೆ ಹರೀಶ್ ರವರು ತುಂಬ ಖುಷಿಯಲ್ಲಿದ್ದರು. ಕಾರಣ ಮಗಳು ತಮ್ಮ ಜೊತೆ ಆಫೀಸಿಗೆ ಬರುವಳೆಂದು. ಆದರೆ ಮುದ್ದಿನ ಮಗಳು ಜಾಹ್ನವಿ ಇನ್ನೂ ನಿದ್ದೆಯಿಂದ ಎದ್ದಿರಲೇ ಇಲ್ಲ. ಜಾನು ತಯಾರಾಗಿದ್ದಾಳಾ ಭಾಗ್ಯ? ಕೇಳಿದರು ಮಡದಿಯನ್ನು ತಿಂಡಿಯ ಸಮಯಕ್ಕೆ ಡೈನಿಂಗ್ ಟೇಬಲ್ ಬಳಿ ಬಂದಾಗ. ಅವಳಿಷ್ಟು ಬೇಗ ಎದ್ದಿರ್ತಾಳೆ ಅಂತ ನೀವು ಹೇಗೆ ಅಂದ್ಕೊಂಡ್ರಿ ಎನ್ನುತ್ತಾ ಅವರ ಪಕ್ಕದಲ್ಲಿ ಕುಳಿತರು ಭಾಗ್ಯ. ಅಂದರೆ ಇನ್ನೂ ಎದ್ದಿಲ್ವಾ ಅವಳು? ಆಫೀಸ್ಗೆ ಬರ್ತೀನಿ ಅಂತ ಹೇಳಿದ್ಲಲ್ಲ? ಅವಳಿಗೆ ಅದು ನೆನಪಿದೆಯೋ ಇಲ್ವೋ ಅನ್ನೋದೇ ಡೌಟ್ ನನಗೆ. ಇವಳನ್ನು ತಿದ್ದೋದಕ್ಕೆ ಆಗ್ತಿಲ್ಲ ರೀ, ಬೇಸರ ತೋರಿದರು ಭಾಗ್ಯ. ಹಾಗೇನಿಲ್ಲ ಭಾಗ್ಯ, ನಾನು ಹೋಗಿ ಅವಳನ್ನು ಎಬ್ಬಿಸ್ತೀನಿ ಎಂದವರು ಎದ್ದು ಜಾಹ್ನವಿಯ ಕೋಣೆಗೆ ನಡೆದರು. ಬೆಚ್ಚನೆಯ ಹೊದಿಕೆ ಹೊದ್ದು ಗುಬ್ಬಿ ಮರಿಯಂತೆ ಮುದುಡಿ ಮಲಗಿದ್ದವಳು ಅದೃಷ್ಟವಂತಳೆ. ಅವಳನ್ನು ಕಂಡು ತುಟಿಯಂಚಲ್ಲಿ ನಕ್ಕ ಹರೀಶ್ರವರು ಅವಳ ಪಕ್ಕದಲ್ಲಿ ಬಂದು ಕುಳಿತು ಪ್ರೀತಿಯಿಂದ ತಲೆ ಸವರಿದರು. ಎಚ್ಚರವಾಗಲಿಲ್ಲ ಅವಳಿಗೆ. ಜಾನು, ಜಾನು ಕರೆದರು ಪ್ರೀತಿಯಿಂದ. ದಣಿದು ಮಲಗಿದವರಂತೆ ಗಾಢ ನಿದ್ರೆ ಸೋಮಾರಿಗೆ. ಜಾನು, ಏಳು ಮಗಳೇ, ಇವತ್ತು ನನ್ನ ಜೊತೆ ಆಫೀಸ್ಗೆ ಬರ್ತೀನಿ ಅಂತ ಹೇಳಿದ್ದೆ. ಮುದ್ದು ಅವರ ಮಾತುಗಳು. ಇಷ್ಟು ಬೇಗನಾ ಡ್ಯಾಡಿ? ಎಚ್ಚರವಾಗಿ ಅವರ ಮಾತು ಕೇಳಿದಾಗ ಗೊಣಗಿದಳು ನಿದ್ದೆಯಲ್ಲೇ. ಟೈಮ್ 9 ಗಂಟೆ ಆಗಿದೆ ಜಾನು, ಇಷ್ಟು ಬೇಗನಾ ಅಂತ ಕೇಳ್ತಿದ್ಯಲ್ಲ, 10 ಗಂಟೆಗೆ ಆಫೀಸಿಗೆ ಹೋಗಬೇಕು ನಾವು, ಏಳು ಬೇಗ, ತಯಾರಾಗು ಎಂದರು. ಕಣ್ತೆರೆದವಳು, ನೀವು ಹೋಗಿರಿ ಡ್ಯಾಡಿ, ನಾನು ಆಮೇಲೆ ಬರ್ತೀನಿ, ನನಗಿನ್ನೂ ನಿದ್ದೆ ಇದೆ ಎಂದು ಮೊಗದ ಮೇಲೆ ಮುಸುಕೆಳೆದಳು. ಅವಳ ಮಾತಿಗೆ ಮೊಗದ ಖುಷಿ ಚೂರು ಇಳಿದರೂ, ಓಕೆ ಜಾನು, ಲೇಟ್ ಮಾಡಬೇಡ, ಬೇಗ ಬಾ ಎಂದು ಕೋಣೆಯಿಂದ ಹೊರಬಂದರು. ಅವರಿಗಾಗಿಯೇ ಕಾಯುತ್ತಾ ಕುಳಿತಿದ್ದ ಭಾಗ್ಯರವರು ಸಪ್ಪೆ ಮೋರೆ ಹೊತ್ತು ಬಂದ ಗಂಡನನ್ನು ಕಂಡು, ಹೇಳಿಲ್ಲ ತಾನೇ ನಿಮ್ಮ ಮುದ್ದಿನ ಮಗಳು, ಜವಾಬ್ದಾರಿನೇ ಇಲ್ಲ ರೀ ಅವಳಿಗೆ, ಎಷ್ಟೇ ಹೇಳಿದರೂ ಕಲ್ಲಿನ ಮೇಲೆ ನೀರು ಸುರಿದ ಹಾಗೆ ಎಂದರು. ಆಮೇಲೆ ಬರ್ತೀನಿ ಅಂತ ಹೇಳಿದಾಳೆ ಭಾಗ್ಯ, ಬರ್ತಾಳೆ ಬಿಡು ಎಂದರು ತಿಂಡಿ ತಿನ್ನಲು ಕುಳಿತು. ಇದು ಕೆಲಸ ಕಲಿಯೋರ ಲಕ್ಷಣ ಅಲ್ಲ ರೀ, ಅವಳಿಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನಾವು ಏನು ಹೇಳಿದರೂ ಅವಳ ತಲೆಗೆ ಹೋಗೋದಿಲ್ಲ ಎಂದರು ಭಾಗ್ಯ ತಿಂಡಿ ಬಡಿಸುತ್ತಾ. ಹಾಗೇನಿಲ್ಲ, ಆಮೇಲೆ ಬರ್ತೀನಿ ಅಂತ ಹೇಳಿದಾಳಲ್ಲ, ಬರ್ತಾಳೆ ಬಿಡು ಎಂದ ಹರೀಶ್ರವರು ತಿಂಡಿ ತಿಂದು ಮುಗಿಸಿ ಆಫೀಸಿಗೆ ಹೋಗಿದ್ದರು. ಆಫೀಸಿಗೆ ಬಂದ ಹರೀಶ್ರವರು ಮೊದಲು ಕುಮುದಾಳನ್ನು ಕರೆದು ಧನ್ಯವಾದ ತಿಳಿಸಿದ್ದರು. ಹಿಂದಿನ ದಿನ ಅವಳು ತಮ್ಮ ಸ್ಥಿತಿ ಕಂಡು ಸಹಾಯ ಮಾಡಿದ್ದಕ್ಕೆ. ಒಳ್ಳೆಯ ಮನಸ್ಸಿನ ಹುಡುಗಿ ಅವರ ಧನ್ಯವಾದ ಸ್ವೀಕರಿಸಿದ್ದಳು. ನಂತರ ತಮ್ಮ ಮಗಳು ಆಫೀಸಿಗೆ ಮೊದಲ ಬಾರಿಗೆ ಬರುವಳೆಂದು ಹರೀಶ್ರವರು ತಯಾರಿಯಲ್ಲಿ ತೊಡಗಿದ್ದರು. ಚಂದದ ಹೂವಿನ ಬೊಕ್ಕೆ ತಂದಿಟ್ಟರು. ಅವಳ ಕೈಯಿಂದ ಎಲ್ಲ ಸ್ಟಾಫ್ಗಳಿಗೂ ಸಿಹಿ ಹಂಚಿದರಾಯಿತು ಎಂದುಕೊಂಡು ನಾಲ್ಕಾರು ಥರದ ಸಿಹಿ ತರಿಸಿದ್ದರು. ಬಲೂನ್ಗಳನ್ನು ಆಫೀಸ್ ತುಂಬ ಅಂಟಿಸಿ ನೆಲಕ್ಕೊಂದಿಷ್ಟು ಹರಡಿದ್ದರು. ಅಲ್ಲಲ್ಲಿ ರಿಬ್ಬನ್ ಅಂಟಿಸಿ ಸಿಂಗರಿಸಿದ್ದರು. ಕುಮುದ ಹೆಚ್ಚೇ ತಯಾರಿ ಮಾಡಿದ್ದಳು. ಕಾರಣ ಗೊತ್ತಿಲ್ಲದೆ. ಹರೀಶ್ ಇನ್ನೂ ಯಾರಿಗೂ ಸುದ್ದಿಯ ಸುಳಿವು ಕೊಟ್ಟಿರಲಿಲ್ಲ ತಮ್ಮ ಗೆಳೆಯನನ್ನು ಬಿಟ್ಟು.
ಮಗಳು ಬರ್ತಿದ್ದಾಳೆ ಅಂತ ಹಬ್ಬನೇ ಮಾಡ್ತಿದೀಯಲ್ಲೋ ಹರಿ ಎಂದರು ದೇವೇಂದ್ರ ಹರೀಶ್ರವರ ಖುಷಿ ಕಂಡು. ಇಬ್ಬರೂ ತಮ್ಮ ಚೇಂಬರ್ನಲ್ಲಿ ಕುಳಿತಿದ್ದರು. ವಾಸುರವರು ಹರೀಶ್ರವರ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದರು. ಹಾ ದೇವು, ನನ್ನ ಮಗಳು ಇನ್ನು ಮುಂದೆ ಆಫೀಸ್ ನೋಡ್ಕೋತಾಳೆ ಅನ್ನೋ ಖುಷಿ ನನಗೆ ಎಂದರು ಹರೀಶ್. ಆದರೆ ಎಲ್ಲಿದ್ದಾಳೋ ಅವಳು, ಇನ್ನೂ ಬರಲಿಲ್ವಲ್ಲ ಎಂದು ಸಮಯ ನೋಡಿದರು. ಆಗಲೇ 11:30 ಆಗಿತ್ತು. ಇನ್ನೇನು ಬರ್ತಾಳೆ ಎಂದವರು ಆಸೆಯಿಂದ ಮಗಳಿಗಾಗಿ ಕಾಯುತ್ತಾ ಕುಳಿತರು. ಆದರೆ ಅವಳು ಅರ್ಧ ಗಂಟೆ ಕಳೆದರೂ ಪತ್ತೆಯೇ ಇಲ್ಲ. ಕಾದು ಸಾಕಾಗಿ ಭಾಗ್ಯರವರಿಗೆ ಕರೆ ಮಾಡಿದರು. ಭಾಗ್ಯ, ಜಾನು ಎಲ್ಲಿದ್ದಾಳೆ, ಇನ್ನೂ ಆಫೀಸಿಗೆ ಬಂದಿಲ್ವಲ್ಲ ಎಂದು ಕೇಳಿದರು. ಈಗ ತಿಂಡಿ ತಿಂತಿದ್ದಾಳೆ ರೀ, ಇನ್ನೂ ಸ್ನಾನ ಮಾಡಿಲ್ಲ ಬೇಸರದ ಧ್ವನಿಯಲ್ಲಿ ಎಂದರು. ಅವರಿಗೆ ಗೊತ್ತಿತ್ತು ಹರೀಶ್ರವರು ಆಫೀಸ್ನಲ್ಲಿ ಅವಳಿಗೋಸ್ಕರ ಕಾಯುತ್ತಿರುವರೆಂದು. ತುಂಬ ಲೇಟ್ ಆಯ್ತಲ್ಲ ಭಾಗ್ಯ ಮೆತ್ತಗೆ ನುಡಿದರು. ಬೇಗ ಕಳಿಸ್ತೀನಿ ರೀ, ನೀವು ಟೆನ್ಷನ್ ಮಾಡ್ಕೋಬೇಡಿ ಎಂದ ಭಾಗ್ಯರವರು ಜಾಹ್ನವಿಯ ಕೋಣೆಗೆ ನಡೆದರು ಅವಳಿಗೆ ಬೇಗ ಹೋಗಲು ಹೇಳಲೆಂದು. ಇನ್ನೂ ಮನೆಯಲ್ಲೇ ಇದ್ದಾಳೆ ದೇವು ಅವಳು ಎಂದರು ಬೇಸರದಿಂದ ಗೆಳೆಯನಿಗೆ. ಬೇಸರ ಯಾಕೋ ಹರಿ? ಅವಳಿಗೆ ಆಫೀಸ್ ನೋಡ್ಕೊಳ್ಳೋದು ಇಷ್ಟ ಇಲ್ಲ ದೇವು, ನಾನೇ ಒತ್ತಾಯ ಮಾಡಿ ಒಪ್ಪಿಸಿದ್ದೆ, ಅದು ಅವಳಿಗೆ ಹೊರೆ ಆಗಬಾರ್ದು. ಮಗಳ ಖುಷಿಯನ್ನೇ ಬಯಸುವರು ಅವರು ಎಲ್ಲದರಲ್ಲೂ. ಯೋಚನೆ ಮಾಡಬೇಡ ಹರಿ, ಇನ್ನೇನು ಮುಂದಿನ ವಾರ ಸುಹಾಸ್ ಬರ್ತಾನೆ, ಅವನನ್ನು ಜೊತೆ ಮಾಡೋಣ ಅವಳಿಗೆ, ಅವನು ಕೆಲಸ ಹೇಳ್ಕೊಡ್ತಾನೆ ಎಂದ ದೇವೇಂದ್ರರವರಿಗೆ ಜಾಹ್ನವಿ ತಮ್ಮ ಸೊಸೆ ಆಗಬೇಕೆಂಬ ಆಸೆ. ಹಾ ದೇವು, ನಾನು ಹಾಗೆ ಅಂದ್ಕೊಂಡಿದ್ದೀನಿ, ನೋಡೋಣ ಎಂದು ತಮ್ಮ ಕೆಲಸದತ್ತ ಗಮನ ಕೊಟ್ಟರು. ಮತ್ತೆ ಗಂಟೆಯೇ ಕಳೆಯಿತು. ಊಟದ ಹೊತ್ತಿಗೆ ಇನ್ನೊಂದು ಗಂಟೆ ಇತ್ತಷ್ಟೇ. ಆಗ ಜಾಹ್ನವಿ ಆಫೀಸಿಗೆ ಬಂದಳು. ಕಾರನ್ನು ಗೇಟ್ ದಾಟಿಸಿ ತಂದವಳು, ಡ್ಯಾಡಿಗೆ ಕಾಲ್ ಮಾಡ್ತೀನಿ ಮೊದಲು, ನನಗೆ ಒಳಗಡೆ ಹೋಗೋದಕ್ಕೆ ಒಂಥರ ಅನಿಸುತ್ತೆ ಎಂದುಕೊಂಡು ಹರೀಶ್ರವರಿಗೆ ಕರೆ ಮಾಡಿದಳು. ಎಲ್ಲಿದ್ಯಾ ಜಾನು, ಇನ್ನೂ ಬರಲಿಲ್ವಲ್ಲ ಆಫೀಸ್ಗೆ? ಕಾಲ್ ರಿಸೀವ್ ಮಾಡಿ ಕೇಳಿದರು ಹರೀಶ್. ಇಲ್ಲೇ ಆಫೀಸ್ ಪಾರ್ಕಿಂಗ್ನಲ್ಲಿದ್ದೀನಿ ಡ್ಯಾಡಿ, ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ನೀವೇ ಬನ್ನಿ, ನನಗೆ ಒಳಗೆ ಬರೋದಕ್ಕೆ ಒಂಥರ ಆಗುತ್ತೆ ಎಂದಳು. ಬಂದೆ ಮಗಳೇ, ನೀನು ಅಲ್ಲೇ ಇರು, ಬರ್ತೀನಿ ಖುಷಿಯಿಂದ ಎಂದ ಹರೀಶ್ರವರು ಮೇಲೆದ್ದು ಎದುರಿಗೆ ಕುಳಿತಿದ್ದ ದೇವೇಂದ್ರರನ್ನು ನೋಡುತ್ತಾ, ದೇವು ನನ್ನ ಮಗಳು ಬಂದ್ಲು, ಕರ್ಕೊಂಡು ಬರ್ತೀನಿ ಅವಳನ್ನ, ಬಾ welcome ಮಾಡೋಣ ಎಂದವರೇ ನಿಲ್ಲದೆ ಹೊರನಡೆದರು. ಕಾರಿನಿಂದ ಕೆಳಗಿಳಿದು ಯಾವುದೋ ಲೋಕಕ್ಕೆ ಬಂದವರಂತೆ ನಿಂತಿದ್ದಳು ಜಾಹ್ನವಿ. ಆಫೀಸಿನ ವಿಷಯಗಳಿಗೆ ತಲೆ ಹಾಕಲು, ಜವಾಬ್ದಾರಿ ತೆಗೆದುಕೊಳ್ಳಲು ಅವಳಿಗೆ ಮನಸ್ಸಿಲ್ಲ. ಹರೀಶ್ರವರ ಖುಷಿಗೋಸ್ಕರ ಬಂದಿದ್ದಳಷ್ಟೇ. ಅದು ನಾಲ್ಕೈದು ದಿನವೆಂದು ಆಗಲೇ ಅವಳ ಮನಸ್ಸಿನಲ್ಲಿ ನಿರ್ಧಾರವಾಗಿತ್ತು.
ಜಾನು ಎನ್ನುತ್ತಾ ಅವಳು ನಿಂತಿದ್ದಲ್ಲಿ ಬಂದ ಹರೀಶ್ರವರು ಖುಷಿಯಿಂದ ಅವಳನ್ನೊಮ್ಮೆ ಅಪ್ಪಿದರು ಮೊದಲು. ಡ್ಯಾಡಿ, ನಾನು ಈಗಲೇ ಹೇಳ್ತಿದ್ದೀನಿ, ತುಂಬ ಹೊತ್ತು ಇರೋದಿಲ್ಲ ಇಲ್ಲಿ. ಸ್ವಲ್ಪ ಹೊತ್ತು ಇದ್ದು ಮನೆಗೆ ಹೋಗ್ತೀನಿ. ಮಧ್ಯಾಹ್ನ ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು ನಾನು ಎಂದಳು ಅವರು ಸರಿದು ನಿಂತಾಗ. ಓಕೆ ಜಾನು, ಬಾ ಈಗ, ಎಲ್ಲರೂ ನಿನಗೋಸ್ಕರ ಕಾಯ್ತಿದ್ದಾರೆ ಎಂದು ಅವಳ ಕೈ ಹಿಡಿದು ಆಫೀಸ್ ಒಳಗೆ ನಡೆದರು. ಅವಳು ಒಳಗೆ ಬರುತ್ತಿದ್ದಂತೆ ಮ್ಯಾನೇಜರ್ ಮುಂದೆ ಬಂದು ಅವಳ ಕೈಗೆ ಬೊಕ್ಕೆ ಕೊಟ್ಟ. ಖುಷಿಯಿಂದ ತೆಗೆದುಕೊಂಡಳು ಜಾಹ್ನವಿ thank you ಎನ್ನುತ್ತಾ. ಉಳಿದ ಸ್ಟಾಫ್ಗಳೆಲ್ಲ ಅಲ್ಲಿಯೇ ಅಕ್ಕಪಕ್ಕದಲ್ಲಿ ಸಾಲಾಗಿ ನಿಂತಿದ್ದರು. ವಾಸುರವರು ಮುಂದಿದ್ದರು. ಕೊನೆಯಲ್ಲಿ ನಿಂತಿದ್ದ ಕುಮುದಾಳಿಗೆ ಆಶ್ಚರ್ಯವಾಯಿತು ಜಾಹ್ನವಿಯನ್ನು ಕಂಡು. ಈ ಜಾಹ್ನವಿ ಯಾಕೆ ಆಫೀಸಿಗೆ ಬಂದ್ಲು? ಇವಳು ಆಫೀಸಿಗೆ ಬರೋದಿಲ್ಲ ಅಂತ ಸಿದ್ದು ಹೇಳಿದ್ದ ಅಲ್ವಾ? ನಿಂತಲ್ಲೇ ಮನದಲ್ಲಿ ಎಂದುಕೊಂಡವಳು ಅವಳ ಕಣ್ಣಿಗೆ ಕಾಣದಂತೆ ಚೂರು ಹಿಂದೆ ಸರಿದು ನಿಂತಳು ಮರೆಯಲ್ಲಿ. ಇವಳು ನನ್ನ ಮಗಳು ಜಾಹ್ನವಿ, ಇನ್ನು ಮುಂದೆ ನಿಮ್ಮ ಜೊತೆ ಇವಳು ಇರ್ತಾಳೆ ಎಲ್ಲರಿಗೂ ಕೇಳುವಂತೆ ಹೇಳಿದರು ಹರೀಶ್. ಮತ್ತೆ ಅಚ್ಚರಿ ಕುಮುದಾಳಿಗೆ. ಏನು, ಇವಳು ಇನ್ನು ಮುಂದೆ ಆಫೀಸಿಗೆ ಬರ್ತಾಳ? ಹಾಗಾದರೆ ನಾನು ಇಲ್ಲಿ ಕೆಲಸ ಮಾಡೋದು ಇವತ್ತೇ ಲಾಸ್ಟ್ ಅನಿಸುತ್ತೆ, ಉಗುಳು ನುಂಗಿದಳು ಮನದಲ್ಲೇ ಗೊಣಗಿಕೊಂಡು. ಜಾನು ಬಾ, ನಿನಗೆ ಎಲ್ಲರನ್ನ ಮೀಟ್ ಮಾಡಿಸ್ತೀನಿ ಎಂದರು ಹರೀಶ್ ಪಕ್ಕದಲ್ಲಿ ನಿಂತಿದ್ದ ಮಗಳಿಗೆ. ಡ್ಯಾಡಿ, ಹೋಗ್ತಾ ಹೋಗ್ತಾ ಎಲ್ಲರೂ ಪರಿಚಯ ಆಗ್ತಾರೆ ಬಿಡಿ, ಆಸಕ್ತಿ ತೋರದೆ ಎಂದಳು. ಅಲ್ಲದೆ ಅಲ್ಲಿ ಹೆಚ್ಚು ಹೊತ್ತು ಇರುವ ಮನಸ್ಸಿಲ್ಲ ಅವಳಿಗೆ. ರೈಟ್, ಸರಿಯಾಗಿ ಹೇಳಿದೆ ನೋಡು ಜಾಹ್ನವಿ ಎಂದರು ದೇವೇಂದ್ರ ನಗುತ್ತಾ. ಹಾಗಾದರೆ ಬಾ, ನಮ್ಮ ಚೇಂಬರ್ನಲ್ಲೇ ಕುತ್ಕೊಂಡು ಮಾತಾಡೋಣ ಎಂದವರು ಅವಳ ಕೈ ಹಿಡಿದು ಮುಂದೆ ನಡೆದರು. ಅವರು ಹೋಗಿದ್ದನ್ನು ನೋಡಿದ ಕುಮುದ, ಅಬ್ಬಾ ಇವತ್ತು ನನ್ನ ಕೆಲಸ ಉಳೀತು. ಆದರೆ ಇವಳು ಯಾವಾಗ ನನ್ನನ್ನು ಇಲ್ಲಿ ನೋಡ್ತಾಳೋ ಅವತ್ತು ನನ್ನ ಕೆಲಸ ಹೋಗೋದು ಪಕ್ಕಾ ಎಂದುಕೊಂಡು ತನ್ನ ಚೇರಿನತ್ತ ನಡೆದು ಕುಳಿತಳು. ಆಗಿದ್ದ ಆಶ್ಚರ್ಯವನ್ನು ಇನ್ನೂ ನಂಬಲಾಗಿರಲಿಲ್ಲ. ಒಂದಲ್ಲ ಒಂದು ದಿನ ಜಾಹ್ನವಿ ಎದುರಾಗುವಳೆಂದು ಗೊತ್ತಿತ್ತು ಅವಳಿಗೆ. ಆದರೆ ಇಷ್ಟು ಬೇಗ ಎಂದುಕೊಂಡಿರಲಿಲ್ಲ. ಸಿದ್ದುಗೆ ಕಾಲ್ ಮಾಡಿ ಹೇಳಬೇಕು ಮೊದಲು ಈ ವಿಷಯನ ಎನ್ನುತ್ತಾ ಗಡಿಯಾರ ನೋಡಿಕೊಂಡಳು. ಅವನು ಕೆಲಸ ಮಾಡ್ತಿರ್ತಾನೆ, ಈಗ ಬೇಡ, ಲಂಚ್ ಬ್ರೇಕಲ್ಲಿ ಕಾಲ್ ಮಾಡಿ ಹೇಳ್ತೀನಿ ಎಂದು ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಇತ್ತ ಹರೀಶ್ರವರ ಜೊತೆ ಕುಳಿತಿದ್ದ ಜಾಹ್ನವಿ ಅವರು ಹೇಳುವ ಕಂಪನಿಯ ಒಂದಿಷ್ಟು ಮಾಹಿತಿಗಳನ್ನು ಕೇಳಿಕೊಂಡಳಷ್ಟೇ. ಆದರೆ ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲಿಲ್ಲ. ದೇವೇಂದ್ರರವರ ಜೊತೆ ಹರಟುತ್ತಾ ಸಮಯ ಕಳೆದವಳು ಗಂಟೆ ಕಳೆದಾಗ, ಡ್ಯಾಡಿ ನಾನು ಮನೆಗೆ ಹೋಗ್ತೀನಿ, ಊಟ ಮಾಡಿ ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು ಎಂದು ಮೇಲೆದ್ದೇ ಬಿಟ್ಟಳು. ಇಷ್ಟು ಬೇಗನಾ ಜಾನು, ಇನ್ನೂ ಸ್ವಲ್ಪ ಹೊತ್ತು ಇರು, ಇಬ್ಬರೂ ಒಟ್ಟಿಗೆ ಹೋಗೋಣ ಮನೆಗೆ ಎಂದರು ಹರೀಶ್ ಆಸೆಯಿಂದ. ನೋ ಡ್ಯಾಡಿ, ನನಗಾಗೋದಿಲ್ಲ, ನೀವು ಆಮೇಲೆ ಬನ್ನಿ ಬೇಕಾದರೆ, ನಾನು ಹೋಗ್ತೀನಿ, ಬಾಯ್ ಎಂದವಳೇ ನಿಲ್ಲದೆ ಹೊರನಡೆದಳು. ಹರೀಶ್ ಅವರ ಮುಖ ಚಿಕ್ಕದಾಯಿತು ಮತ್ತೆ.
ಹರಿ, ಬೇಸರ ಮಾಡ್ಕೋಬೇಡ್ವೋ, ಅವಳಿನ್ನೂ ಚಿಕ್ಕವಳು, ಹೋಗ್ತಾ ಹೋಗ್ತಾ ಕಲಿತಾಳೆ ಬಿಡು ಎಂದರು ದೇವೇಂದ್ರ. ಆದರೆ ಅವರ ಮನದಲ್ಲಿ ಆಫೀಸ್ ವಿಷಯದ ಬಗ್ಗೆ ಜಾಹ್ನವಿ ಅಸಡ್ಡೆ ತೋರುತ್ತಿರುವುದು ಖಾತ್ರಿಯಾಗಿತ್ತು. ಹಾದೇವು ಎಂದ ಹರೀಶ್ ಅವರು ಕೆಲಸದತ್ತ ಗಮನ ಕೊಟ್ಟರು. ಇತ್ತ ಹೊರಹೊರಟಿದ್ದ ಜಾಹ್ನವಿಯನ್ನು ಕುಳಿತಲ್ಲಿಂದಲೇ ನೋಡಿದ್ದಳು ಕುಮುದ. ಆದರೆ ಜಾಹ್ನವಿ ಅವಳನ್ನು ಇನ್ನೂ ನೋಡಿರಲೇ ಇಲ್ಲ. ಅವಳು ಹೋಗಿದ್ದನ್ನು ಕಂಡ ಕುಮುದ ಫೋನ್ ಹಿಡಿದು ಮೊದಲು ಸಿದ್ಧಾರ್ಥನಿಗೆ ಕರೆ ಮಾಡಿದಳು. ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಿದ್ದು ಊಟಕ್ಕೆಂದು ಆಗ ತಾನೇ ಮೇಲೆದ್ದಿದ್ದ. ಕುಮುದಾಳ ಕರೆ ನೋಡಿ ರಿಸೀವ್ ಮಾಡಿದವ, ಇದೇನಿದು ಇವತ್ತು ಇಷ್ಟು ಬೇಗ ನೆನಪಾಗಿದ್ದೀನಿ ನಾನು ನಿನಗೆ ಎಂದ ಪ್ರೀತಿಯಿಂದ. ಸಿದ್ದು, ನಾನು ಒಂದು ವಿಷಯ ಹೇಳಬೇಕು ನಿನಗೆ ಎಂದಳು ಸಣ್ಣ ಭಯದಲ್ಲೇ. ಏನಾಯಿತು ಕುಮುದ, ಏನು ಹೇಳಬೇಕಿತ್ತು ನೀನು? ಆತಂಕದಲ್ಲೇ ಕೇಳಿದನವ ಅವಳ ಮೆತ್ತನೆಯ ಧ್ವನಿ ಊಹಿಸಿ. ಆ ಜಾಹ್ನವಿ ಆಫೀಸಿಗೆ ಬಂದಿದ್ದಾಳೆ, ಇವತ್ತು ಅವಳನ್ನು ಸರ್ welcome ಮಾಡಿದ್ರು, ಇನ್ನು ಮುಂದೆ ಅವಳು ಆಫೀಸಿಗೆ ಬರ್ತಾಳಂತೆ. ನೀನು ಅಂದಿದ್ದೆ ಅವಳು ಬರೋದಿಲ್ಲ ಅಂತ, ಮುಗೀತು ಇನ್ನು ನನ್ನ ಕೆಲಸದ ಗತಿ ಅಳು ಧ್ವನಿಯಲ್ಲಿ ಎಂದಳು. ಅವಳು ಬರ್ತಿದ್ದಾಳ ಆಫೀಸ್ಗೆ, ನಿನ್ನನ್ನು ನೋಡಿದ್ಲಾ, ಏನಂದ್ಲು? ತಕ್ಷಣ ಕೇಳಿದ, ಎಲ್ಲಿ ಇವಳ ಮನ ನೋಯುವಂತೆ ಮಾತನಾಡಿದಳೋ ಎಂದುಕೊಂಡು. ಇಲ್ಲ, ಇವತ್ತು ನೋಡಿಲ್ಲ, ಬರೋದೇ ತಡವಾಗಿ ಬಂದಿದ್ಲು, ಗಂಟೆ ಅಷ್ಟೇ ಇದ್ದು ಹೋಗ್ಬಿಟ್ಲು, ನನ್ನನ್ನು ನೋಡಿಲ್ಲ. ಸರ್ ಸ್ಟಾಫ್ನ ಮೀಟ್ ಮಾಡಿಸ್ತೀನಿ ಅಂದಾಗ ಬೇಡ ಅಂದ್ಲು. ಹೌದಾ, ಈಗ ಏನೂ ಮಾಡೋಕ್ಕಾಗೋದಿಲ್ಲ ಕುಮುದ, ಯೋಚನೆ ಮಾಡಬೇಡ. ಅವಳೇನಾದರೂ ನಿನಗೆ ತೊಂದರೆ ಕೊಟ್ಟರೆ ಆ ಕೆಲಸಕ್ಕೆ ಹೋಗಬೇಡ, ಬೇರೆ ಕೆಲಸ ಹುಡ್ಕೋಣ ಎಂದ. ಜಾಹ್ನವಿ ತನ್ನ ಮೇಲಿನ ಸಿಟ್ಟನ್ನು ಕುಮುದಾಳ ಮೇಲೆ ತೋರಿಸುವುದು ಬೇಡವಾಗಿತ್ತವನಿಗೆ. ಅವಳಿಗೆ ಹೆದರಿ ಕೆಲಸ ಬಿಡು ಅಂತೀಯ, ನನಗೇನೋ ಅವಳೇ ನನ್ನನ್ನು ಕೆಲಸದಿಂದ ತೆಗೆದು ಹಾಕ್ತಾಳೆ ಅನಿಸುತ್ತೆ ಎಂದಾಗ ಸಿದ್ಧಾರ್ಥ್ ಮೌನವಾದ. ಏನು ಮಾಡಬೇಕೆಂದು ಅವನಿಗೂ ತಿಳಿಯಲಿಲ್ಲ. ತಾನೇ ಒತ್ತಾಯಿಸಿ ಆ ಕೆಲಸಕ್ಕೆ ಕಳುಹಿಸಿದ್ದನಲ್ಲವೇ ಅವಳನ್ನು. ಈಗ ಜಾಹ್ನವಿ ಅವಳನ್ನು ಕೆಲಸದಿಂದ ಹೊರಗೆ ಹಾಕಿದರೆ ಮುಂದೆ ಅವಳ ಜೀವನ ಹೇಗೆ ಎಂಬ ಪ್ರಶ್ನೆ ಮೂಡಿತು ಮನದಲ್ಲಿ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ ಸಿದ್ದು, ನೋಡೋಣ ಏನಾಗುತ್ತೆ ಅಂತ. ಅವಳೇ ಕೆಲಸದಿಂದ ಹೊರಗೆ ಹಾಕಿದ್ರೆ ಒಳ್ಳೇದೇ ಅಂದ್ಕೊಂಡು ಬೇರೆ ಕಡೆ ಕೆಲಸ ಹುಡುಕ್ತೀನಿ, ಇಲ್ದಿದ್ರೆ ಇಲ್ಲೇ ಕೆಲಸ ಮುಂದುವರಿಸ್ತೀನಿ ಎಂದಳು ಅವನಿಗೆ ತನ್ನ ಆತಂಕ ತೋರಿಸದೆ. ಅವನ ಮೌನವೇ ಅವಳಿಗೆ ಎಲ್ಲವನ್ನೂ ಹೇಳಿಬಿಡುತ್ತಿತ್ತು. ಬೇಡ ಕುಮುದ, ಅಲ್ಲಿನೂ ಅವಳು ನಿನಗೆ ಚುಚ್ಚಿ ಮಾತಾಡ್ತಾಳೆ, ಆ ಕೆಲಸ ಬೇಡ ಎಂದ ಒಂದೇ ಮಾತಿಗೆ. ಅವಳಿಗೆ ಹೆದರಿ ನಾನು ಕೆಲಸ ಬಿಡೋದಿಲ್ಲ ಸಿದ್ದು, ನೀನು ಈ ಮಾತನ್ನು ನನಗೆ ಕೇಳೋಕೆ ಆಗೋದಿಲ್ಲ, ಸಾರಿ ಎಂದಳು ಮುದ್ದಾಗಿ. ಕುಮುದ, ನನ್ನ ಮಾತು ಕೇಳು. ಇಲ್ಲ, ನಾನು ಸಾರಿ ಕೇಳಿದ್ದೀನಿ, ಈ ಮಾತು ಕೇಳೋಕ್ಕಾಗೋದಿಲ್ಲ ಅಂತ. ಈಗ ಈ ವಿಷಯ ಬಿಡು, ಊಟ ಮಾಡಿದೀಯಾ? ಮಾತು ಬದಲಾಯಿಸಿ ಮತ್ತೆರಡು ನಿಮಿಷ ಮಾತನಾಡಿದಳು ಅವನ ಜೊತೆ. ಅವ ಕೊನೆಯಲ್ಲಿ ಕೂಡ ಈ ಕೆಲಸ ಬೇಡವೆಂದೇ ಹೇಳಿದ ಮತ್ತೆ. ಆದರೂ ಕೇಳದ ಹುಡುಗಿ ಕಾಲ್ ಕಟ್ ಮಾಡಿದ್ದಳು ಜಾಹ್ನವಿಯನ್ನು ಎದುರಿಸುವ ಧೈರ್ಯ ತೋರಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.